ಕೋಟಿಗೊಬ್ಬ ಕೋಟಿಗೊಬ್ಬ ಗೆಲ್ಲೋನು ಕೋಟಿಗೊಬ್ಬ, ಈ ಜಿಂದಗಿಗೆ ಮುಕಣೋ ಗೆಲ್ಲೋಣ ಬಾ. ಕೋಟಿಗೊಬ್ಬ ಕೋಟಿಗೊಬ್ಬ ಗೆಲ್ಲೋನು ಕೋಟಿಗೊಬ್ಬ, ಈ ಜಿಂದಗಿ ಮುಕಣೋ ಗೆಲ್ಲೋಣ ಬಾ.
ನಾನು ನಾನು ಚತುರ್ದಶಕ ಭುವನ ಭಯಂಕರ ಲಂಕೇಶ್ವರ ದಶಕಂಠ ರಾವಣ. ನಾನು ಈ ಪೃಥ್ವಿಯಲ್ಲಿ ಪರಮ ಪುರುಷರ ಪ್ರಾಣ ಪತನಗೈಯುವ ಪ್ರಳಯ ಪರಾಕ್ರಮಿ ಈ ನರಹಂತಕ ನರನಾಗ. ಈ ಊರಿನಲ್ಲಿ ನನ್ನ ಹೆಜ್ಜೆಯ ಸಪ್ಪಳ ಕೇಳಿದರೆ ಸಾಕು, ಈ ಊರಿನ ಜನ ಗಡಗಡನೆ ನಡುಗಿ ನನ್ನ ಕಾಲಡಿ ಹಿಡಿದುಕೊಳ್ಳುವರು. ಬಟ್ ಆ ಸರ್ಪಕ್ಕೆ ಹಲ್ಲಿನಲ್ಲಿ ಮಾತ್ರ ವಿಷ ತುಂಬಿಕೊಂಡಿದ್ದರೆ ಈ ನರನಾಗನಿಗೆ ರೋಮ ರೋಮದಲ್ಲೆಲ್ಲ ವಿಷ ತುಂಬಿಕೊಂಡಿದೆ.
ಹಾವಿಗೆ ಹನ್ನೆರಡು ವರ್ಷ ಸೇಡಿಟ್ಟುಕೊಂಡ ಈ ನರನಾಗ ಯುಗ ಯುಗದಲ್ಲೆಲ್ಲ ಸೇಡಿಟ್ಟುಕೊಂಡಿರ್ತಾನೆ. ಇನ್ನು ತಲೆಯ ಮೇಲಿನ ಮಾಂಸ ಆರದ ಆ ಹಸಿಗೂಸು ಹೇಮಂತನ ತಮ್ಮ ರಾಜೇಂದ್ರ. ಲೇ ರಾಜೇಂದ್ರ, ನನ್ನ ಎದೆಗೆ ಎದೆ ಕೊಟ್ಟು ಸೊಕ್ಕಿನಿಂದ ಹಾರಾಡುತ್ತಿರುವೆಯಲ್ಲ, ನಿನಗೊಂದು ಗತಿ ಕಾಣಿಸದಿದ್ದರೆ ನನ್ನ ಹೆಸರು ನನ್ನ ಹೆಸರು ನರರೂಪದ ನರ ರಾಕ್ಷಸ ನರನಾಗನೇ ಅಲ್ಲ. ತಲಾಟೆ, ಏ ತಲಾಟೆ,
ಯಪ್ಪ ಸಬ್ಕಾರ ಅಲ್ಲ ಸಾವ್ಕಾರ ಅಂದ್ಯ.
ಏನಂದರೆ
ಆತ್ರಿ ಮಂಗ್ಯನ ಮಗನ ಗಲಾಟಿ ಏನೋ ಅಂದಲ್ರಿ ದಣ್ಯಾರ.
ಆ ಆ ಭಾಗ್ಯಶ್ರೀಯಿಂದ ಕಡೆ ಬರಬೇಕಾದ ಬಡ್ಡಿ ವಸೂಲಿ ಮಾಡ್ಕೊಂಡ್ ಬಂದ್ಯಾ?
ಅಂದಂಗ ಅದು ಬಂದೈತ್ರಿ ಅಪ್ಪ.
ಇನ್ನು ಆ ಭಾರ್ಗವಿದು
ನೋಡ್ರಿ ದಣ್ಯಾರ, ಹೆಂಗಸೂರ್ ಕಡೆಯಿಂದ ಬರೋವೆಲ್ಲ ವಸೂಲಿ ಮಾಡ್ಕೊಂಬಂದನಿ. ಆದ್ರ ಆ ಹೇಮಂತಂದ್ ಮಾತ್ರ ಕಟ್ಬಾಗಿ ಆಗೈತ್ ನೋಡ್ರಿ.
ಏನಂದರೆ ಬಡ ಬಿಕಾರಿ ನನ್ನ ಮಗ.
ಆ ಹೇಮಂತ್ ಏನು ಅಂದಲ್ರಿ, ಆದ್ರ ಅವ್ರ ತಮ್ಮ ರಾಜೇಂದ್ರ ಅದಾನಲ್ರಿ, ಬಾಳ್ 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 ಮಾತಾಡನ್ರಿ. ಮಂಗ್ಯ ನನ್ನ ಮಗ, ಕತ್ತಿ ಸೂಳೆ ಮಗ, ಬೇಕನಾಸಿ ನನ್ನ ಮಗ,
ಲೇ ತಲಾಟೆ,
ಹಿಂಗ ಬೈದಾನ್ರಿ ಆ ಮಗ ರಾಜೇಂದ್ರ. ಈ ವರ್ಷ ಮಳಿ ಇಲ್ಲ ಬೆಳಿ ಇಲ್ಲ, ರೊಕ್ಕ ಕೊಡಕ್ಕಾಗಲ್ಲ, ಏನ್ ಕಿತ್ಕೊಂತಿ ಕಿತ್ಕೊಂದನ್ರಿ ಆ ಮಗ ರಾಜೇಂದ್ರ.
ಲೇ ರಾಜೇಂದ್ರ, ಏನು ಸುತ್ತು ಹೊತ್ತು ಹಳ್ಳಿಗೆ ಅನ್ನ ಹಾಕುವ ಆ ಗರ್ಭ ಶ್ರೀಮಂತ ಈ ನರನಾಗನಿಗೆ ಬಾಯಿಗೆ ಬಂದಂತೆ ಬೊಗಳಿದನೆ ಆ ಬಡ ಬಿಕಾರಿ ನನ್ನ ಮಗ.
ಮಾತನಾಡ್ತೇನೆ ಸಾಹುಕಾರ, ಮಾತನಾಡುತ್ತೇನೆ. ನಿನಗಷ್ಟೇ ಏಕೆ, ಬಪ್ಪನಿಗೂ ಕೂಡ ಹೀಗೆ ಮಾತನಾಡುತ್ತೇನೆ.
ಲೇ ರಾಜೇಂದ್ರ,
ಬರೀ ರಾಜೇಂದ್ರ ಅಷ್ಟೇ ಅಲ್ಲ ಸಾಹುಕಾರ,
ನನ್ನ ಅರಮನೆಗೆ ಬಂದು ನನ್ನ ಎದುರಿಗೆ ನಿಂತು ನಮ್ಮಪ್ಪನ ವಿಷಯವನ್ನು ಎತ್ತಿ ಮಾತನಾಡಿದೀಯೋ?
ಸಾಹುಕಾರ ಎಲ್ಲಿ ಅನ್ಯಾಯ ನಡೆಯುತ್ತದೆ ಅಲ್ಲಿ ಈ ರಾಜೇಂದ್ರ ಇದ್ದೇ ಇರ್ತಾನೆ. ಬಡವರಿಗೆ ಯಾರೇ ಅನ್ಯಾಯ ಮಾಡಿದರೂ ಕೂಡ ಈ ರಾಜೇಂದ್ರ ಹೀಗೆ ಮಾತನಾಡುವುದು.
ಲೇ ರಾಜೇಂದ್ರ,
ಬರೀ ರಾಜೇಂದ್ರ ಅಷ್ಟೇ ಅಲ್ಲ ಸಾಹುಕಾರ, ಸುತ್ತು ಹಳ್ಳಿಗೆ ಸರದಾರದಿಂದ ಬಿರುದು ಪಡೆದ ವೀರ ರಾಜೇಂದ್ರ.
ಲೇ ರಾಜೇಂದ್ರ, ನಿನ್ನೆ ನಮ್ಮ ತಲಾಟಿ ಬಂದು ಸಾಲದ ಹಣ ಕೇಳಿದರೆ ಬಾಯಿಗೆ ಬಂದಂತೆ ಬೊಗಳಿದೀಯ.
ಸಾವುಕಾರ, ಸಾಲ ಕೇಳಿದ್ರಿ ಸರಿ, ಆದರೆ ಈ ವರ್ಷ ಮಳೆ ಇಲ್ಲದೆ ಬೆಳೆ ಬಂದಿಲ್ಲ, ಬರುವ ವರ್ಷ ಕೊಡುತ್ತೇವೆ ಎಂದು ಹೇಳಿದರೆ ಇಲ್ಲ, ಕೊಟ್ಟರೆ ಈಗಲೇ ಕೊಡಿ, ಇಲ್ಲದಿದ್ದರೆ ನಿಮ್ಮ ಆಸ್ತಿಯನ್ನು ಬರೆದುಕೊಡಿ ಎಂದು ಹೇಳಿದ ಈ ತಲಾಟಿ ನಾಯಿ.
ಯಪ್ಪ ದಣಿ, ನಿಮ್ ಮುಂದೆ ಹುಲಿ ಹರಡ್ದಂಗ ಹರಿಯಾಡ್ತಾನ. ಅವತ್ತ ನಾನು ಇವನ್ ಮನೆಗೆ ಹೋದಾಗ ಇವ ಮಾತಾಡಿದ್ದೊಂದ್ ಕಡ್ತಲ್ ಮಾತಿಗೆ ನನ್ ದೋತ್ರದಾಗ ಒಂದಕ್ಕ ಮಾಡ್ಕೊಂಡನೆ. ಇನ್ನೂ ಹಸಿ ಯಾರಿಲ್ಲ, ಬೇಕಾರ ನೋಡ್ರಿ ಇಲ್ಲೇ.
ಏ ತಲಾಟೆ, ಇನ್ನೊಂದು
ಲೇ ತಲಾಟಿ, ಇನ್ನೊಂದು ಸಾರಿ ಬಡವ ಎಂದು ಮಾತನಾಡಿದರೆ ನಿನ್ನ ಬಾಯಲ್ಲಿರುವ ಹಲ್ಲುಗಳನ್ನು ಬಿಚ್ಚಿ ಬಿಡುವೆ, ಬಲು ಎಚ್ಚರ ಮಗನೇ.
ಏ ತಲಾಟೆ, ಅದೇನಂತ ಹೇಳಿ ಸರಿಯಾಗಿ ಕೇಳಿ ನೋಡು.
ತಮ್ಮ ರಾಜೇಂದ್ರ, ಹಣ ಬೇಕಾದಾಗ ಮಳ್ಳ ನಂಗ್ ಬಂದು ಮೆತ್ತಗ ಮಾತಾಡಿ ಖಡಕ್ ನೋಟ ಇಸ್ಕೊಂಡು ಹೋಗಿರಿ. ಈಗ ನಮ್ ರೊಕ್ಕ ನಮಗ್ ಕೊಡಾಕ ಎಷ್ಟು ತ್ರಾಸ ಆಗತ್ಪ ನೋಡ್ರಿ. ನೀವರ ಮುಂದ್ ಕುಂತರಿ ಬಡ ಭಿಕಾರಿಗಳನ್ನ.
ಲೇ ತಲಾಟಿ, ಇನ್ನೊಂದು ಸಾರಿ ಬಡವ ಎಂದು ಮಾತನಾಡಿದರೆ ನಿನ್ನ ಬಾಯಲ್ಲಿರುವ ಹಲ್ಲುಗಳನ್ನು ಬಿಚ್ಚಿ ಬಿಡುವೆ ಮಗನೇ, ಬಲು ಎಚ್ಚರ.
ಏ ರಾಜೇಂದ್ರ, ಒಂದೊತ್ತಿನ ಗಂಜಿಗೂ ಗತಿಯಿಲ್ಲದ ತಿರುಬೋಕಿಗಳು ನೀವು. ಅಂತದ್ರಲ್ಲಿ ನನ್ನ ಅರಮನೆಗೆ ಬಂದು ನನ್ನ ಎದುರಿಗೆ ನಿಂತು ಉದ್ದಟತನದಿಂದ ಉಚ್ಚರಿಸಿದೆಯಾ ಕುನ್ನಿ? ಸುಮ್ಮನೆ ನಮ್ಮ ಹಣ ಕೊಟ್ಟರೆ ಸರಿ, ಇಲ್ಲವಾದರೆ
ಇಲ್ಲವಾದರೆ ಏನು ಮಾಡ್ತೀರಿ ಸಾಹುಕಾರ?
ಏ ರಾಜೇಂದ್ರ, ನನ್ನ ಅರಮನೆಗೆ ಬಂದು ನನ್ನ ಎದುರಿಗೆ ನಿಂತು ನನಗೇ ಎಂದು ಮಾತನಾಡಿದೆಯಾ?
ಲೇ ನರನಾಗ, ಇನ್ನೊಂದು ಸಾರಿ ಮಗನೇ ಎಂದು ಮಾತನಾಡಿದರೆ ಇದೇ ಈ ನನ್ನ ಸನಾತನ ಪರಿಸರವಿನಿಂದ ನಿನ್ನ ಮರಣ ಮೃದಂಗ.
ಮರಣ ಮೃದಂಗ, ಮರಣ ಮೃದಂಗ. ಏ ರಾಜೇಂದ್ರ, ಮೃತ್ಯುವನ್ನ ಗೆದ್ದು ಬಂದ ಮೃತ್ಯುಂಜಯ ಈ ನರನಾಗ. ಏ, ಈ ನನ್ನ ಬಂದೂಕಿನಿಂದ ನಿನ್ನ ಎದೆ ಸೀಳಿದರೆ ಕೊಬ್ಬಿದ ದೇಹ ಬೀಳುವುದು ಈ ಭೂಮಿಯ ಮೇಲೆ.
ತಡ್ರಿ ತಡ್ರಿ ದಣ್ಯರ, ಆವೇಶದಾಗ ಆಘಾತ ಮಾಡಿ ಅಪಾಯ ಕಣಿಯಾಗ್ಬ್ಯಾಡ್ರಿ. ಮೊದಲ ನೀವ್ ಎದಕ್ ಬಂದಾನ ಅದನ್ನ ಕೇಳನ, ಮುಂದ ವಿಚಾರಿಸಿರಾತ.
ಅದೇನಂತ ಹೇಳಿ ನೀನೇ ಕೇಳಿ ನೋಡು ಸರಿಯಾಗಿ.
ತ ತ ತ ತಮ್ಮ ರಾಜೇಂದ್ರ, ಈ ಭವ್ಯವಾದ ರಂಗಮಂಟಪಕ್ಕೆ ಆಗಮಿಸಿದ ಕಾರಣನ ಹೇಳುವಂತ ಗೊತ್ತಮ್ಮ.
ನೋಡಿ ತಲಾಟೆ ಅವರೇ, ನಾಳೆ ನಡೆಯುವ ಪಂಚಾಯತಿ ತೀರ್ಮಾನದಲ್ಲಿ ಆ ಬಡಪಯ್ಯದ ಸಾವಿತ್ರಮ್ಮನ ಆಸ್ತಿ ಪತ್ರವನ್ನು ಅವಳಿಗೆ ತಲುಪಿಸಿ ಅಂತ ತಿಳಿಸಲು ಬಂದಿದ್ದೇನೆ. ನಾನಿನ್ನು ಬರುತ್ತೇನೆ. ನೆನಪಿರಲಿ.
ತಲಾಟೆ,
ಓ ಸೌಕರ,
ಆಸ್ತಿ ಪತ್ರ ತಲುಪಿದರೆ ನನಗೆ ಅದು ಶುದ್ಧ ಅವಮಾನ. ತಲಾಟಿ, ನನ್ನ ಹೃದಯದಲ್ಲಿ ಮತ್ತೆ ಹೊತ್ತಿ ಉರಿಯುತ್ತಿದೆ ಅಗ್ನಿ ಪರ್ವತದ ಜ್ವಾಲೆ.
ಹೇಳ್ರಿ ಅಪ್ಪ.
ಆಸ್ತಿ ಪತ್ರ ಏನಾದರೂ ಮಾಡಿ ತಲುಪಿದರೆ ಏ ಅದು ನನಗೆ ಶುದ್ಧ ಅವಮಾನ. ಲೇ ರಾಜೇಂದ್ರ, ಇಷ್ಟೆಲ್ಲ ಕಷ್ಟಪಟ್ಟು ಮಾಡಿದ ಕೆಲಸ ನಿಷ್ಫಲದಂತೆ ಮಾಡಿದೆಯಲ್ಲ ರಾಜೇಂದ್ರ. ಇಂದಲ್ಲ ನಾಳೆ ಮಾಡುವೆ ನಿನ್ನ ಕೊಲೆ ಅಂದಾಗಲೇ ನನ್ನ ಅಂತರಾಳಕ್ಕೆ ಒಂದು ನೆಲೆ. ಎಲ್ಲರಿಗೂ ಗೊತ್ತಾಗುತ್ತದೆ ಈ ಕಿರಾತಕನ ಕಲೆ. ತಲಾಟಿ, ಹಾಕು ಇದಕ್ಕೊಂದು ಪ್ಲಾನು.
ಯಪ್ಪ ದಣಿ, ತು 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 ಯಪ್ಪ ದಣಿ, ಇಂಥ ಮಾತು ಇಷ್ಟು ಮಂದ್ಯಾಗ ಯಾರು ಸರಿ ಇರಲು, ಎಲ್ಲ ಕಿವಿ ಇಚ್ಛೆಗಿರ್ತಾವು. ಈ ಕಡೆಯಿಂದ ಬಂದ್ರ ಭವಾನಿ ಬಾರ್, ಈ ಕಡೆಯಿಂದ ಬಂದ್ರೆ ಎಮ್ ಎಸ್ ಸಾಲ್, ಇವೆರಡು ಸಾಲ್ದಾಗ ನಡಬಡಲ್ ಹೊಳವಸೇನ್ ಅಂಗಡಿ, ಎಲ್ಲ ಕಿವಿ ನಮ್ಮ ಹತ್ರನೇ ಇರ್ತಾವ. ಹಂಗಾಗಿ ನಾನು ಪವನ್ ಡಬ್ಬ ಹೇಳೇನಿ, ಅಲ್ಲೇ ಮಂಗಳೂರು ಪ್ಲಾಂಟ್ ಮಾತಂತ ಒಳಗೆ ಹಾಕೋ ಅಂತ ಹೇಳ್ತಾನಂತ. ನಡ್ರಿ ಹೋಗೋಣ.
ನಡೆ, ನಿನಗೆ ಎರಡು ದಿನ ರಜಾ ಕೊಟ್ರೆ ಎಲ್ಲಾ ಅಂಗಡಿಗಳ ಹೆಸರನ್ನು ಹೇಳ್ತೀಯ. ನಡೆ.
ಹಂಗ ಮಾಡ್ತಾನ್ರಿ.